Shivamogga ವಿಮಾನ ನಿಲ್ದಾಣದಲ್ಲಿ ಮುಂದಿನ ನಾಲ್ಕರಿಂದ ಐದು ತಿಂಗಳಲ್ಲಿ ರಾತ್ರಿ ವಿಮಾನ ಸಂಚಾರವನ್ನು ಆರಂಭಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ರಾಜ್ಯ ಕೈಗಾರಿಕಾ ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಎಸ್ ಜಿ ನಂಜಯ್ಯನಮಠ ತಿಳಿಸಿದರು. ಇಂದು ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಸ್ತುತ ವಿಮಾನ ನಿಲ್ದಾಣದಲ್ಲಿ ಹಗಲು ಮಾತ್ರ ವಿಮಾನಯಾನ ಲಭ್ಯವಿದೆ. ರಾತ್ರಿ ಸಂಚಾರಕ್ಕೆ ಸಂಬಂಧಿಸಿದ ಬಾಕಿ ಇರುವ ಕೆಲವು ಸಿವಿಲ್ ಕಾಮಗಾರಿಗಳು, ಲೈಟಿಂಗ್ ವ್ಯವಸ್ಥೆ ಮತ್ತು ನೈಟ್ ಲ್ಯಾಂಡಿಂಗ್ಗೆ ಅಗತ್ಯವಿರುವ ಕಾಮಗಾರಿಗಳಿಗೆ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡು ಪ್ರಗತಿಯಲ್ಲಿವೆ. ಈ ಕಾಮಗಾರಿಗಳು ಅಲ್ಪಾವಧಿಯಲ್ಲಿ ಪೂರ್ಣಗೊಂಡು ಸಾರ್ವಜನಿಕರ ಸೇವೆಗೆ ಮುಕ್ತವಾಗಲಿದೆ ಎಂದರು. ವಿಮಾನ ನಿಲ್ದಾಣಕ್ಕೆ ಕಾಯ್ದಿರಿಸಲಾಗಿದ್ದ ಒಟ್ಟು ಏಳ್ನೂರ ಎಂಬತ್ತು ಎಕರೆ ಭೂಪ್ರದೇಶದಲ್ಲಿ ಸುಮಾರು ನೂರ ಹನ್ನೊಂದು ಎಕರೆ ಭೂಮಿಯನ್ನು ವಾಣಿಜ್ಯ ಉದ್ದೇಶಗಳಿಗೆ ಬಳಸಲು ನಿರ್ಧರಿಸಲಾಗಿದೆ. ಹೋಟೆಲ್, ಮಾಲ್ ಮತ್ತು ವಾಣಿಜ್ಯ ಸಂಕೀರ್ಣಗಳ ನಿರ್ಮಾಣಕ್ಕೆ ಕನಿಷ್ಠ ಮೂವತ್ತು ವರ್ಷಗಳ ಅವಧಿಗೆ ಈ ಭೂಮಿಯನ್ನು ಖಾಸಗಿಯವರಿಗೆ ಗುತ್ತಿಗೆ ಆಧಾರದ ಮೇಲೆ ನೀಡಲು ಉದ್ದೇಶಿಸಲಾಗಿದೆ. ವಿಮಾನ ನಿಲ್ದಾಣಕ್ಕೆ ಹೊಂದಿಕೊಂಡಂತೆ ಪ್ರಯಾಣಿಕರಿಗೆ ಅಗತ್ಯ ಇರುವ ಸೌಲಭ್ಯಗಳನ್ನು ಕಲ್ಪಿಸುವುದರಿಂದ ಇದು ಅನುಕೂಲವಾಗಲಿದೆ ಎಂದು ಅವರು ತಿಳಿಸಿದರು. ಬಾಕಿ ಇರುವ ಇತರ ಕೆಲಸಗಳ ಕುರಿತು ಅಕ್ಟೋಬರ್ ಹದಿನೇಳರಂದು ಬೆಂಗಳೂರಿನಲ್ಲಿ ನಡೆಯುವ ಆಡಳಿತ ಮಂಡಳಿ ಸಭೆಯಲ್ಲಿ ಸೂಕ್ತ ನಿರ್ಣಯ ಕೈಗೊಳ್ಳಲಾಗುವುದು ಎಂದು ಅವರು ಹೇಳಿದರು.
ಈಗ ಹೈದ್ರಾಬಾದು, ಗೋವಾ, ಅದರ ಜೊತೆಗೆ ತಿರುಪತಿ, ಬೆಂಗಳೂರು, ಹೀಗೆ ವಿಮಾನಯಾನದ ಒಂದು ಸೌಲಭ್ಯ ಇದೆ. ಈ ವಿಮಾನಯಾನದ ಸೌಲಭ್ಯ ಕೇವಲ ಹಗಲಿ ಇದೆ, ರಾತ್ರಿ ಇಲ್ಲ. ರಾತ್ರಿಯೂ ಕೂಡ ಲ್ಯಾಂಡಿಂಗ್ ವ್ಯವಸ್ಥೆ ಮಾಡ್ತಕ್ಕಂಥ ಒಂದು ಕೆಲಸ ನಡೆದಿದೆ. ಅದನ್ನು ತೀವ್ರಗತಿಯಲ್ಲಿ ಮಾಡಿ ರಾತ್ರಿಯೂ ಕೂಡ ಇಲ್ಲಿ ವಿಮಾನಗಳು ಇಳಿದು ಹೋಗಿ ಇಳಿಯುವಂತಹ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಲೈಟಿಂಗ್ ವ್ಯವಸ್ಥೆ ಆಗಿದೆ. ಅದು ಇನ್ಮೇಲೆ ಇನ್ನೊಂದು ಸ್ವಲ್ಪ ಟೆಕ್ನಿಕಲ್ ಕೆಲವೊಂದು ಕೆಲಸಗಳು ಇರ್ತವೆ. ಅದರಲ್ಲಿ ಈ ನವಿಗೇಷನ್ ಟೆಂಡರ್ ಅಂತಕ್ಕಂಥದ್ದು ಕರೆದಿದೆ. ಇಕ್ವಿಪ್ಮೆಂಟ್ ಅದಕ್ಕೆ ಸಂಬಂಧಪಟ್ಟಂಥವುಗಳಾಗಲೇ ಬಂದು ಇಲ್ಲಿ ಮುಟ್ಟಿವೆ. ಸಿವಿಲ್ ಟೆಂಡರ್ ಕರೆದಿದ್ದೇವೆ. ಮತ್ತು ಅಗ್ನಿ ಈ ಇಷ್ಟು ರಾತ್ರಿ ವಿಮಾನಗಳು ಇಳಿಯುವುದಕ್ಕಾಗಿ ಮಾಡಿರ್ತಕ್ಕಂಥ ಇವತ್ತಿನ ವ್ಯವಸ್ಥೆ ಇದು ಇನ್ನೂ ವೇಗವಾಗಿ ಹೋಗಬೇಕು. ಅದರ ಜೊತೆಗೆ ಕೆಲವೊಂದು ಸಣ್ಣ ಪುಟ್ಟ ನ್ಯೂನತೆಗಳು ಸುಮ ಕೇಂದ್ರ ಸರ್ಕಾರದಿಂದ ನಮಗಿನ್ನೂ ಒಂದು ಪರ್ಮಿಷನ್ ಬರಬೇಕಾಗಿದೆ, ಅದು ತರಿಸಿಕೊಳ್ತೇವೆ. ಆದರೆ ಇದು ಕರ್ನಾಟಕದ ವಿಮಾನಯಾನ ಹೊರತಾಗಿ ಆಲ್ ಇಂಡಿಯಾ ವಿಮಾನ ಯಾನ ಅಲ್ಲ ಅಂತ. ಯಾಕಂದರೆ ವಿಮಾನ ಅಂದ ತಕ್ಷಣ ನಮಗೊಂದು ಸೆಂಟ್ರಲ್ ಗೌರ್ಮೆಂಟ್ ಇದ್ದದ್ದು ಏರ್ ಇಂಡಿಯಾ ಅನ್ನುವಂಥದ್ದು ಇರ್ತದೆ, ಇದು ಹಾಗಿಲ್ಲ. ಮತ್ತು ಅದರ ಜೊತೆಗೆ ಪ್ರಮುಖವಾಗಿರ್ತಕ್ಕಂಥದ್ದು ವಿಚಾರ, ನೂರ ಹನ್ನೊಂದು ಎಕರೆ ಈ ವಿಮಾನ ನಿಲ್ದಾಣಕ್ಕೆ, ಈ ಏರ್ಪೋರ್ಟಿಗೆ ಬಿಟ್ಟು ಖಾಲಿಯಾದಂಥ ಜಾಗ ಇದೆ. ಅಲ್ಲಿ ಹಲವಾರು ಈ ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ಬಿಲ್ಡಿಂಗ್ಗಳನ್ನು ಕಟ್ತಕ್ಕಂಥದ್ದು, ಮಾಲಿಗೆ ಬೇಕಾಗ್ತಕ್ಕಂಥ ಕೆಲವೊಂದು ಅಭಿವೃದ್ಧಿ ಕಾರ್ಯಗಳನ್ನು ನೂರ ಹನ್ನೊಂದು ಎಕರೆಯಲ್ಲಿ ಮಾಡುವಂಥದ್ದನ್ನು ನಾವು ನಾಳೆ ಈಗ ನಡೆಯುವಂಥ ಮೊದಲನೇ ಬೋರ್ಡ್ ಮೀಟಿಂಗ್ನಲ್ಲಿ ಆ ವಿಷಯ ಇಡ್ತೇವೆ. ಯಾಕಂದರೆ ಅದು ನಮ್ಮಲ್ಲಿ ಕೆಲವೊಂದು ಪ್ರೊವಿಷನ್ಸ್ ಇವೆ. ಯಾರು ಲ್ಯಾಂಡ್ ಓನರ್ ಲ್ಯಾಂಡಿನ ಮೇಲೆ ನಾವು ಕಟ್ತೇವೆ, ಮೂವತ್ತು ವರ್ಷ ನಾವು ಅನುಭವಿಸಿದರೆ ಬಾಡಿಗೆಗೆ ಇರ್ತದೆ, ಆಮೇಲೆ ಆ ಕಟ್ಟಡ ಬಿಟ್ಟುಕೊಡುವಂಥ ವ್ಯವಸ್ಥೆ ನಮ್ಮ K S S I D K S I I D ಸಿಯಲ್ಲಿದೆ. ಅದನ್ನು ಕೂಡ ತೀವ್ರಗತಿಯಲ್ಲಿ ಮಾಡ್ತೇವೆ. ಅದನ್ನು ಮಂಜೂರಾದ ತಕ್ಷಣ ಮತ್ತೆ ತಮ್ಮ ಗಮನಕ್ಕೆ ತರ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತೇವೆ. ಹೆಚ್ಚಾಗಿದೆ ಕಾರಣ, ಯಾವಾಗ ನಾವು ಪ್ರಾರಂಭ ಮಾಡಿದಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಹದಿನೇಳು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಜನ ಇದರ ಪ್ರಯಾಣ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತೊಂಬತ್ತೆರಡು ಸಾವಿರಕ್ಕೆ ಏರಿದೆ. ಅಂದರೆ ಆಸಕ್ತಿ ಇದೆ, ಜನ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಒಂದು ಲಕ್ಷ ಒಂಬೈನೂರ ಐವತ್ತೊಂದು ಜನ ಪ್ರಯಾಣ ಮಾಡಿದ್ದಾರೆ. ಅಂದರೆ ಇಲ್ಲಿ ಇಲ್ಲಿ ಸರ್ ಇಲ್ಲಿವರೆಗೆ ಅಂದರೆ ಹೇಳ್ತಕ್ಕಂಥ ಉದ್ದೇಶ ಇಷ್ಟೇ, ಅಂಗಡಿ ತಗೊಂಡು ಕುಂತೀವಿ ವ್ಯಾಪಾರನೇ ಆಗಲಿಲ್ಲ ಅನ್ನೋ ಸ್ಥಿತಿ ಇಲ್ಲ.
ಇಷ್ಟು ಇಲ್ಲಿವರೆಗೂ ಸರ್, ಅದು ಇಲ್ಲಿವರೆಗೂ ಇಲ್ಲಿವರೆಗೂ ಸರ್.
ಮೊದಲನೇ ವರ್ಷ ಹದಿನೇಳು ಸಾವಿರ, ಎರಡನೇ ವರ್ಷ ತೊಂಬತ್ತು ಸಾವಿರ, ಮೂರನೇ ವರ್ಷ ಒಂದು ಲಕ್ಷ. ಪ್ರಗತಿಯಲ್ಲಿ ಈ ಪ್ರಯಾಣಿಕರು ಸಹಕರಿಸಿದ್ದಾರೆ ಅನ್ನುವಂಥದ್ದು ತಮ್ಮ ಗಮನಕ್ಕೆ ನಾನು ತರಲು ಇಚ್ಛೆ ಮಾಡ್ತೇನೆ.